ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕ್ಯಾಮ್ರಾ ಕತೆ ಏನಾಯಿತು? ಹಾಗಿದ್ರೆ ಬಂದಿರುವುದು ಸುಪ್ರೀತಾ ಗಂಡ ಅಲ್ವಾ? ಯಾರಪ್ಪ ಅದು ಬಿಗ್ಗೆಸ್ಟ್ ಟ್ವಿಸ್ಟ್ ಕೊಡೋಕೆ ಬರ್ತಿದ್ದಾರೆ? ಈ ಕಡೆ ವೈಷ್ಣವ್ ಲಕ್ಷ್ಮಿಗೆ ಸಿಕ್ಕೇ ಬಿಟ್ರ? ಜೊತೆಗೆ ಕಾವೇರಿ ಮತ್ತು ಕೀರ್ತಿ ನಡುವೆ ನಡೆದಂತಹ ಆ ಒಂದು ಚಟಾಪಟಿ ಏನು, ಎಲ್ಲ ಸತ್ಯ ಒಪ್ಕೊಂಡ ಕಾವೇರಿಯವರು ಬೆಗ್ ಮಾಡ್ತಿರೋದು ಯಾಕೆ ಕೀರ್ತಿ ಹತ್ರ? ಕೀರ್ತಿ ಯಾಕೆ ಇಷ್ಟೆಲ್ಲ ಡ್ರಾಮಾ ಮಾಡಿದ್ದು? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕೀರ್ತಿ ಕೇಳ್ತಿದ್ದಾಳೆ, ಹೇಳಿ ಆಂಟಿ, ಯಾಕೆ ಇದನ್ನೆಲ್ಲ ಮಾಡಿದ್ರಿ, ಯಾಕೆ ಈ ರೀತಿ ನಡ್ಕೊಂಡ್ರಿ ಅಂತ ಕೇಳ್ತಿದ್ರೆ ಈ ಕಡೆ ಕಾವೇರಿಯವರು ಹೇಳೋಕೆ ಮುಂದಾಗ್ತಾ ಇಲ್ಲ. ಬೇಡ ಕೀರ್ತಿ, ಈ ವಿಷಯ ಯಾವ್ದನ್ನ ಕೂಡ ಪುಟ್ಟ ಹತ್ರ ಹೇಳ್ಬೇಡ, ಎಲ್ಲ ಕೂಡ ಇಲ್ಲೇ ಮುಗ್ದೋಗ್ಲಿ ಅಂತ. ಅದಕ್ಕೆ ಆದರೆ ಇಲ್ಲಿ ಕೀರ್ತಿ ಮಾತ್ರ ಹೇಳಿ ಆಂಟಿ ಅಂತ ಗನ್ ಪಾಯಿಂಟ್ ಮಾಡಿ ನನ್ನ ತಲೆ ಕೆಟ್ರೆ ಟ್ರಿಗರ್ನ ಒತ್ತುತ್ತೀನಿ ಅಂತ ಗೊತ್ತದೆ ಅಲ್ವಾ, ಸುಮ್ಮನೆ ನನಗೆ ಕೋಪ ಬರೋ ಹಾಗೆ ಮಾಡಬೇಡಿ, 3 ಎಣಿಸ್ತೀನಿ ಅಂತ 1 2 ಅಂತ ಹೇಳ್ತಿದ್ದಾಗ ಈ ಕಡೆ ಹೇಳ್ಬಿಡ್ತೀನಿ ಅಂತ ಕಾವೇರಿಯವರು ಒಪ್ಕೊಂಡ್ಬಿಡ್ತಾರೆ. ಆ ಕಡೆ ನಾವು ಹುಚ್ಚ ಅಂತ ಅನ್ಕೊಂಡವರು ಹುಚ್ಚ ಅಲ್ಲ, ಯಾವುದೋ ಒಂದು ಸನ್ಯಾಸಿ ಥರ ಇರ್ತಕ್ಕಂಥ ವ್ಯಕ್ತಿ. ಆ ವ್ಯಕ್ತಿ ಇಲ್ಲಿ ನಡೀತಿರ್ತಕ್ಕಂಥ ಎಲ್ಲವನ್ನ ಕೂಡ ನೋಡ್ತಿದ್ದಾರೆ, ಅಬ್ಸರ್ವ್ ಮಾಡ್ತಿದ್ದಾರೆ. ಆ ಕಡೆ ಲಕ್ಷ್ಮಿ ವಿಧಿ ಮತ್ತೆ ಆ ಹುಡುಗನ್ನ ಬಿಡಿಸ್ಕೊಂಡು ಬರೋಕೆ ಪೊಲೀಸ್ ಸ್ಟೇಷನ್ ಕಡೆ ಹೋಗಿದ್ದಾರೆ. ಏನು ಗೊತ್ತಾಗೋದಿಲ್ವ, ಈ ರೀತಿ ಲವರ್ಸ್ಗಳು ಪಾರ್ಕಲ್ಲಿ ಕೂತ್ಕೊಂಡು ಮಾತಾಡಿದ್ರೆ ಎಷ್ಟು ಸಭ್ಯತೆ, ಹೆಣ್ಮಕ್ಳ ಮೇಲೆ ಗಮನ ಕೊಡ್ಬೇಕಲ್ವಾ ಅಂತ ಹೇಳ್ತಿದ್ರೆ ನೀವು ತಪ್ಪು ತಿಳ್ಕೊಂಡಿದ್ರೆ ಸರ್, ಇವರು ಲವರ್ಸ್ ಅಲ್ಲ, ಇವ್ರಿಗೆ ಮದುವೆ ಫಿಕ್ಸ್ ಆಗಿದೆ ಅಂತ. ಏನು ಹೇಳ್ತಿದ್ರೆ ನೀವು, ಮದುವೆ ಫಿಕ್ಸ್ ಆಗಿದೆಯಾ? ಇವ್ರನ್ನ ಕರ್ಕೊಂಡು ಬರೋ ಉದ್ದೇಶ ನಮ್ಗಿರ್ಲಿಲ್ಲ, ಆದರೆ ಈ ಹುಡುಗ ತುಂಬಾನೇ ಓವರ್ ಆಗಿ ಬಿಹೇವ್ ಮಾಡ್ತಿದ್ದ. ಮದುವೆ ಫಿಕ್ಸ್ ಆಗಿದೆ ಅಂದಮೇಲೆ ನಾವು ಏನೂ ಹೇಳೋಕ್ಕಾಗೋದಿಲ್ಲ, ಆದರೂ ಕೂಡ ಸ್ವಲ್ಪ ಹುಷಾರಾಗಿರಿ ಅಂತ ಹೇಳ್ತಾರೆ. ನೋಡಿದ್ಯಾ ಬೇಬಿ, ಅದಕ್ಕೇನೆ ನಾನು ಈ ಲಕ್ಷ್ಮಿನ ಕರೆಯೋಣ ಅಂತ ಹೇಳಿದ್ದು, ನೋಡಿದ್ಯಾ ಹೇಗೆ ನಮ್ಮನ್ನು ಬಚಾವ್ ಮಾಡಿದ್ಲು ಅಂತ ಅಂತ ವಿಧಿ ತನ್ನ ಬೇಬಿಗೆ ಹೇಳ್ತಿದ್ದಾರೆ. ನಂತರ ಈ ಕಡೆ ಬಿಡಿಸ್ಕೊಂಡು ಹೊರಗಡೆ ಕರ್ಕೊಂಡು ಬರ್ತಿದ್ದಾಗೆ ತುಂಬ thanks madam, ನಿಜವಾಗ್ಲೂ ನಾವಿಬ್ರು ಯಾವುದೇ ರೀತಿ ತಪ್ಪು ಮಾಡಿಲ್ಲ, ಆದರೂ ಕೂಡ ಅವ್ರು ಕರ್ಕೊಂಡು ಬಂದರು ಅಂತ ಹೇಳ್ತಿದ್ರೆ ನೀವು ತಪ್ಪು ಮಾಡದೇ ಇರಬಹುದು, ಆದರೆ ಒಂದು ಹುಡುಗ ಒಂದು ಹುಡುಗಿ ಪಾರ್ಕಲ್ಲಿ ಕುತ್ಕೊಂಡು ಪೊಲೀಸ್ ಅವ್ರ ಕೈಗೆ ಸಿಕ್ಕಾಕೊಂಡಿದ್ದಾರೆ ಅಂದ್ರೆ ಜನಗಳು ತಪ್ಪಾಗಿ ತಿಳ್ಕೊತಾರಲ್ವಾ, ಆ ಹುಡುಗಿ ಭವಿಷ್ಯ ಏನಾಗ್ಬಹುದು ಅಂತ ಹೇಳ್ತಿದ್ದಾರೆ. ಲಕ್ಷ್ಮಿ ತುಂಬ thanks, ಅದಕ್ಕೆ ನಾನು ನಿನಗೆ ಕಾಲ್ ಮಾಡಿದ್ದು, ನೀನು ಬರ್ತೀಯೋ ಇಲ್ವೋ ಅಂತ ಅನ್ಕೊಂಡಿದ್ದೆ, ನೀನು ನಮ್ಮನ್ನು ಸೇವ್ ಮಾಡಿದ್ದಕ್ಕೆ ತುಂಬ thanks ಅಂತ ಹೇಳ್ತಾರೆ. ಈ ವಿಷಯನ ಯಾವುದೇ ಕಾರಣಕ್ಕೂ ನೀನು ಮನೇಲಿ ಹೇಳೋದಿಲ್ಲ ಅಲ್ವಾ ಅಂತ ಕೇಳ್ತಿದ್ದಾಗೆ ಈ ಕಡೆ ವೈಷ್ಣವ್ ಕಾರಲ್ಲಿ ಹೋಗ್ತಿದ್ದಾರೆ. ವೈಷ್ಣವ್ ಪ್ಲೀಸ್ ಪಿಕ್ ಮಾಡಿ ಲಕ್ಷ್ಮಿ ಅವರೇ, ಯಾಕೆ ಪಿಕ್ ಮಾಡ್ತಾ ಇಲ್ಲ, ಯಾಕೆ ಇಷ್ಟು ಟೆನ್ಷನ್ ಕೊಡ್ತಿದ್ರ ಅಂತ ಅನ್ಕೊಂಡು ಮತ್ತೆ ಮತ್ತೆ ಕಾಲ್ ಮಾಡ್ತಿದ್ದಾರೆ. ಫೈನಲಿ ಲಕ್ಷ್ಮಿ ಕಾಲ್ ರಿಸೀವ್ ಮಾಡಿಬಿಡ್ತಾಳೆ. ಏನಾಗಿದೆ ನಿಮಗೆ, ಯಾಕೆ ರೀತಿ ನಡ್ಕೋತಿದ್ರ, ಕಾಲ್ ಮಾಡಿದ್ರೆ ಪಿಕ್ ಮಾಡೋಕ್ಕಾಗಲ್ವಾ ಅಂದಾಗ ಯಾಕೆ ಇಷ್ಟೊಂದು ಬೈತಿದ್ರ, ನಾನು ಆಗಿಂದ ಕಾಲ್ ಮಾಡ್ತಿದ್ದೆ, ನೀವು ಪಿಕ್ ಮಾಡಿದ್ರ, ಏನೋ ಬಿಸಿ ಇದೆ ಅಷ್ಟೇ ಅಂದಾಗ ಎಲ್ಲಿದ್ದೀರಾ, ನಂಗೆ ತುಂಬ ಟೆನ್ಷನ್ ಆಗ್ತದೆ ಅಂತ ಹೇಳ್ತಿದ್ದಾರೆ. ಅಯ್ಯೋ ನೀವು ಯಾಕೆ ಅಷ್ಟೊಂದು ಟೆನ್ಷನ್ ಮಾಡ್ಕೋತಿದ್ರ, ನಾನು ಹೇಳ್ತೀನಿ ಲೊಕೇಶನ್ಗೆ, ಅಲ್ಲಿಗೆ ಬಂದ್ಬಿಡಿ, ನಾವಿಬ್ರು ಒಂದು ಜಾಗಕ್ಕೆ ಹೋಗಬೇಕು ಅಂತ ಹೇಳ್ತಾರೆ. ನೀವೇನೇ ಜಗಳ ಆಡೋದಿದ್ರು ಕಾರಲ್ಲಿ ಹೋಗ್ಬೇಕಿದ್ರೆ ಒಟ್ಟಿಗೆ ಮಾತಾಡ್ಕೊಂಡು ಜಗಳ ಆಡೋಣವಂತೆ ಬನ್ನಿ ಅಂತ ಹೇಳ್ತಿದ್ದಾಗೆ ವೈಷ್ಣವ್ ಬರ್ತಾರೆ. ಈ ಕಡೆ ಲಕ್ಷ್ಮಿ ಮತ್ತೆ ವೈಷ್ಣವ್ ಇಬ್ರು ಕೂಡ ಕೀರ್ತಿ ಕಳ್ಸಿರೋ ಲೊಕೇಶನ್ ಕಡೆನೆ ಹೋಗ್ತಾ ಇದ್ದಾರೆ. ಆ ಕಡೆ ಕಾವೇರಿ ಅವರು ನಾನು ಯಾಕೆ ಇಷ್ಟೆಲ್ಲ ಮಾಡಿದೆ ಅಂತ ಹೇಳಿದ್ರೆ ಅಂದಾಗ, ಹೇಳಿ ಯಾಕೆ ನೀವು ನನ್ನ ಮತ್ತೆ ವೈಷ್ಣವ್ ಮದ್ವೆನ ಮುರಿದ್ರೆ ಯಾಕೆ ಅಂತ ಕೇಳ್ತಿದ್ರೆ, ನನಗೆ ನೀನಂದ್ರೆ ಇಷ್ಟ ಇರಲಿಲ್ಲ, ನಿನ್ನನ್ನು ನನ್ನ ಮಗನ ಮದ್ವೆ ಮಾಡಿಸೋದು ನಂಗೆ ಇಷ್ಟ ಇರಲಿಲ್ಲ, ನಿನ್ನಂತವಳು ನನಗೆ ಸೊಸೆಯಾಗಿ ಬರೋದು ಇಷ್ಟ ಇರಲಿಲ್ಲ, ಅದಕ್ಕೋಸ್ಕರ ಈ ರೀತಿ ಮಾಡಿದೆ ಅಂತ ಹೇಳ್ತಿದ್ರೆ ಏನ್ ಮಾತಾಡ್ತಿದ್ರ, ಮತ್ತೊಂದು ನಾಟಕ ಮಾಡ್ತಿದ್ರ ಅಂದಾಗ ನಾನು ನಿಜಾನೇ ಹೇಳ್ತಿದ್ದೀನಿ, ನನಗೆ ನೀನಂದ್ರೆ ಇಷ್ಟ ಇರ್ಲಿಲ್ಲ, ಅದಕ್ಕೆ ಇಷ್ಟೆಲ್ಲ ಮಾಡಿದೆ ಅಂದಾಗ ಕೀರ್ತಿಗೆ ಶಾಕ್ ಆಗುತ್ತೆ. ನೀವೇ ಅಲ್ವಾ ಒಪ್ಕೊಂಡಿದ್ದು ಎಲ್ಲ, ಈಗ ಯಾಕೆ ಈ ರೀತಿ ಮಾತಾಡ್ತಿದ್ರ, ಇಷ್ಟ ಇರ್ಲಿಲ್ವಾ, ಅಂಥದ್ದು ಏನಾಗಿತ್ತು, ನಾನೇನ್ ಮಾಡಿದ್ದೆ ಅಂತ ಕೇಳ್ತಿದ್ರೆ, ಯಾಕೆ ಅಂದ್ರೆ ನಿನ್ನಂಥ ಹುಡುಗಿ, ನಿನ್ನಂಥ ಹುಚ್ಚಿ ನನ್ನ ಮನೆಗೆ ನನ್ನ ಮಗಂಗೆ ಮದುವೆ ಆಗಿ ಬರೋದು ಇಷ್ಟ ಇರಲಿಲ್ಲ. ನೀನೇನಾದ್ರೂ ಮದುವೆ ಆಗಿ ಬಂದ್ರೆ ಖಂಡಿತ ನನ್ನ ಮಗನ ನನ್ನಿಂದ ಕಿತ್ಕೋತಿದ್ದ. ನಿನಗೆ ನಿನ್ನನ್ನೇ ಕಂಟ್ರೋಲ್ ಮಾಡ್ಕೊಳಕ್ಕಾಗಲ್ಲ, ಇನ್ನು ನನ್ನ ಮನೇನ ಕಂಟ್ರೋಲ್ ಮಾಡ್ತಿದ್ಯಾ ನೀನು? ನನ್ನ ಮಗನ ನನ್ನಿಂದ ದೂರ ಮಾಡ್ತಿದ್ದ, ನನ್ನ ಮಗ ನಿನ್ನ ಮಾತನ್ನೇ ಕೇಳು ಶುರು ಮಾಡ್ಕೋತಿದ್ದ, ನನ್ನ ಮಗನ ಪ್ರತಿಯೊಂದನ್ನು ಕೂಡ ನಾನೇ ನಿರ್ಧಾರ ತಗೊಳ್ಳೋದು, ಆದ್ರೆ ಎಲ್ಲವನ್ನ ನೀನು ಕೂಡ ಕಸ್ಕೋತಿದ್ದ. ಜೊತೆಗೆ ಅಷ್ಟೆಲ್ಲ ಯಾಕೆ ಡ್ರಾಮಾ ಮಾಡಿದೆ ನೀನು ಇಷ್ಟ ಇರುವಾಗೆ ಅಂದ್ರೆ ನನ್ನ ಮಗಂಗೆ ಪುಟ್ಟಂಗೆ ನನ್ನ ಮೇಲೆ ಕೋಪ ಬರಬಾರ್ದಿತ್ತು, ಅವ್ನ ನಿರ್ಧಾರಕ್ಕೆ ನಾನು ಇಲ್ಲ ಅಂತ ಹೇಳ್ದೆ ಅಂತ, ಅದಕ್ಕೋಸ್ಕರ ಅಷ್ಟೆಲ್ಲ ಡ್ರಾಮಾ ಮಾಡಿದೆ. ಆದ್ರೆ ನಿನ್ನ ಹತ್ರ ಸುಳ್ಳು ಹೇಳಿ ನೀನೇ ಅವನಿಂದ ದೂರ ಆಗುವಾಗ ಮಾಡ್ದೆ. ತದನಂತರ ನನ್ನ ಮಾತನ್ನ ಕೇಳ್ತಕ್ಕಂಥ ಲಕ್ಷ್ಮೀನ ಅವನಿಗೆ ಮದ್ವೆ ಮಾಡಿಸ್ದೆ ಅಂತ ಹೇಳ್ತಾರೆ ಕಾವೇರಿಯವರು. ಥೂ, ಎಂಥ ಕೆಲಸ ಮಾಡ್ಬಿಟ್ರಿ ನೀವು. ಸರಿ ಆಯ್ತು, ಲಕ್ಷ್ಮೀನ ಯಾಕೆ ನೀವೇ ಇಷ್ಟಪಟ್ಟು ಮಾಡ್ಕೊಂಡು ಸೊಸೆ ಅಲ್ವಾ, ಅವಳಿಗೆ ಯಾಕೆ ಧ್ರುವ ಮಾಡ್ತಿದ್ರ ಅಂದಾಗ, ಯಾಕ ಅವಳು ನನ್ನ ಮಾತು ಕೇಳ್ಕೊಂಡಿರ್ತಾಳೆ, ನನ್ನ ಮಗನ್ನ ದೂರ ಮಾಡಲ್ಲ ಅನ್ಕೊಂಡೆ, ಅವಳು ನಿಂದ ಇನ್ನೊಂದು ಪ್ರತಿರೂಪ ಅಷ್ಟೇ, ಅವಳು ಸೈಲೆಂಟ್ ಆಗಿ ಇತ್ಕೊಂಡೆ ನನ್ನ ಮಗನ ದೂರ ಮಾಡ್ತಿದ್ದಾಳೆ, ಅದಕ್ಕೋಸ್ಕರನೇ ಅವಳನ್ನು ನನ್ನ ಮಗನಿಂದ ದೂರ ಮಾಡೋಕ್ಕೂ ಮೊದಲೇ ಅವಳನ್ನೇ ದೂರ ಮಾಡಬೇಕು ಅಂತ ನಿರ್ಧಾರ ಮಾಡಿದೆ, ಅದಕ್ಕೋಸ್ಕರನೇ ಇಷ್ಟೆಲ್ಲ ಮಾಡಿದ್ದು, ನನ್ನ ಮಗ ನನ್ನಿಂದ ದೂರ ಆಗ್ಬಾರ್ದು ಅಷ್ಟೇ ಅಂತ ಹೇಳ್ತಿದ್ದಾರೆ ಕಾವೇರಿಯವರು. ನಾಚಿಕೆ ಆಗೋದಿಲ್ವಾ ನಿಮ್ಗೆ? ಸ್ವಾರ್ಥಕ್ಕೋಸ್ಕರ ಇನ್ನೊಬ್ರು ಬದುಕಲ್ಲ ಆಟ ಆಡಿದ್ರಲ್ಲ, ವೈಷ್ಣವ್ಗೆ ಪ್ರೀತಿನೇ ಇಲ್ಲ ಅಂದಮೇಲೆ ಲಕ್ಷ್ಮಿ ಜೊತೆ ಮದ್ವೆ ಮಾಡಿಸಿ ಅವಳ ಬದುಕನ್ನ ಯಾಕೆ ಸ್ಪಾಯ್ಲ್ ಮಾಡಿದ್ರಿ ಅಂತ ಕೇಳ್ತಿದ್ರೆ, ಏನ್ ಸ್ಪಾಯ್ಲ್ ಆಗಿದೆ? ನನ್ನ ಮಗನಂತ ಮಗ ಸಿಗೋಕೆ ಅವಳು ಪುಣ್ಯ ಮಾಡ್ಬೇಕು, ಎಂತ ಒಳ್ಳೆ ಮಗ, ಅಂತ ಒಳ್ಳೆ ಜೀವನ ಸಿಕ್ಕಿದ್ರು ಎಂತ ಕೆಟ್ಟ ಬುದ್ಧಿ, ಸೈಲೆಂಟ್ ಆಗಿ ಇಟ್ಕೊಂಡೆ ನನ್ನ ಮಗನ ದೂರ ಮಾಡ್ಬೇಕು ಅಂತ ಪ್ರಯತ್ನ ಪಡ್ತಿದ್ದಾಳೆ, ಅದಕ್ಕೆ ಅವಳನ್ನ ದೂರ ಮಾಡ್ಬೇಕು ಅಂತ ಪ್ರಯತ್ನ ಪಟ್ಟಿದ್ದು. ಇಷ್ಟೆಲ್ಲ ಆದ್ರೂ ಕೂಡ ಯಾಕೆ ಏನು ಅಂತ 100 ಪ್ರಶ್ನೆ ಮಾಡ್ತಾಳೆ, ಯಾಕೆ ಮದ್ವೆ ಮಾಡಿಸಿದ್ರಿ ಹಾಗೆ ಹೀಗೆ ಅಂತ ತಲೆ ತಿಂತಾಳೆ ಅಂತ ಕಾವೇರಿಯವರು ರೆಬಲ್ ಆಗ್ತಿದ್ದಾರೆ. ನಂತರ ಇಲ್ಲಿ ಲಕ್ಷ್ಮಿ ಮತ್ತೆ ವೈಷ್ಣವ್ ಬರ್ತಾ ಇರ್ಬೇಕಿದ್ರೆ ಏನ್ ನೀವು ಮಾಡಿದ್ ಸರಿನಾ ಅಂತ ಕೇಳ್ತಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಕೇಳ್ತಿದ್ದಾರೆ. ಆದ್ರೂ ಕೂಡ ಕೀರ್ತಿ ನಿಮ್ಮನ್ನ ಕೊಲೆ ಮಾಡೋಕ್ ಹೋಗಿದ್ಲು, ಆದ್ರೂ ಕೂಡ ನೀವು ಅವಳು ಹೇಳಿದ್ದನ್ನ ನಂಬ್ಕೊಂಡು ಹೋಗ್ತಿದ್ರಲ್ಲ ಅಂದಾಗ ದಯವಿಟ್ಟು ನಾನು ಅವತ್ತಿಂದ ಹೇಳ್ತಿದ್ದೀನಲ್ವಾ ಕೀರ್ತಿ ನನ್ನನ್ನ ಕೊಲೆ ಮಾಡಿಕ್ ಹೋಗಿದ್ದಲ್ಲ ಅಂತ ಅಂದಾಗ ಅಪ್ಪನ ಹತ್ರ ರೌಡಿಗಳೇ ಸಾಕ್ಷಿ ಸಮೇತ ಹೇಳಿದ್ದಾರೆ. ನನಗೆ ಅಮ್ಮನ ಮೇಲೆ ಎಷ್ಟು ಸಿಟ್ಟಿದೆಯೋ ಅವಳ ಮೇಲೂ ಕೂಡ ಅಷ್ಟೇ ಸಿಟ್ಟಿದೆ, ಅವಳಿಗೆ ಗೊತ್ತಿರೋ ವಿಷಯನ ಹೇಳಿದ್ರೆ ಏನೋ ಮಾಡ್ಬಹುದಿತ್ತಲ್ವಾ ಅಂದಾಗ, ಯಾಕೆ ನಿಮ್ಮ ಫ್ರೆಂಡ್ ಅವರು, ನೀವೇ ಅವ್ರನ್ನ ನಂಬಬೇಕು, ಅದನ್ನ ಬಿಟ್ಟು ಈ ರೀತಿ ನಡ್ಕೋತಿರಲ್ಲ. ಜೊತೆಗೆ ನಾನೇ ಹೇಳ್ತಿದ್ದೇನಲ್ವಾ, ಅಲ್ಲಿ ಇದ್ದಿದ್ದು ನಾನು, ನನಗೆ ಮಾತ್ರ ಗೊತ್ತು ಆಕ್ಸಿಡೆಂಟಲ್ಲಿ ನನಗೆ ಚುಚ್ಕೊಂಡಿದ್ದು, ಅದನ್ನ ಬಿಟ್ಟು ನೀವು ಅವ್ರನ್ನ ನಂಬಬೇಕು ಅಂತ ಹೇಳ್ತಿದ್ರೆ ನಂಬೋದಾ? ನಾನು ಮೊದಲು ಇಷ್ಟಪಟ್ಟಿದ್ದ ಕೀರ್ತಿ ಅವಳಲ್ಲ, ಆ ಕೀರ್ತಿ ಹಠಮಾರಿ ಆಗಿದ್ಲು, ಆದರೆ ಯಾವತ್ತೂ ಕೂಡ ಮತ್ತೊಂದು ಕುತಂತ್ರ ಬುದ್ಧಿನ ಕಲ್ತಿರ್ಲಿಲ್ಲ. ಈ ಒಂದು ವರ್ಷದಲ್ಲಿ ಅವಳು ತುಂಬಾನೇ ಬದಲಾಗಿದ್ದಾಳೆ. ನಿಮಗೆ ಚಾಕು ಚುಚ್ಚದೇ ಇರಬಹುದು, ಆದರೂ ಕೂಡ ಅವಳ ನಡವಳಿಕೆ ಯಾವುದು ಕೂಡ ನಂಗೆ ಇಷ್ಟ ಆಗ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ.
ಇಲ್ಲ, ಅವ್ರು ತುಂಬಾನೇ ಒಳ್ಳೆಯವರು, ನೀವು ಅನ್ಕೊಂಡಷ್ಟು ಕೆಟ್ಟವರಲ್ಲ, ಎಲ್ಲ ಕೂಡ ಗೊತ್ತಾಗುತ್ತೆ. ಅವ್ರು ನಮ್ಮನ್ನ ಕರೀತಿರೋದೇ ಯಾರು ಇದನ್ನೆಲ್ಲ ಮಾಡಿಸಿದ್ದು ಅಂತ ತೋರ್ಸೋದಕ್ಕೆ, ಬನ್ನಿ ಅಂತ ಹೇಳಿ ಲಕ್ಷ್ಮಿ ಹೇಳ್ತಾ ಇದ್ದಾರೆ. ಆ ಕಡೆ ಕೀರ್ತಿ ಅಂತೂ ಫುಲ್ ರೆಬಲ್ ಆಗ್ತಿದ್ದಾಳೆ. ಕಾವೇರಿ ಅವ್ರು ಮಾತ್ರ ತಾನು ಮಾಡಿದ್ದೇ ಸರಿ, ತಾನೇನು ತಪ್ಪೇ ಮಾಡಿಲ್ಲ, ನನ್ನ ಮಗನಿಂದ ದೂರ ಮಾಡ್ತಿದ್ರಿ ನೀವು, ಅದಕ್ಕೆ ನಿಮ್ಮನ್ನ ದೂರ ಮಾಡೋ ಪ್ರಯತ್ನ ಮಾಡಿದೆ, ಇಷ್ಟೆಲ್ಲ ಮಾಡಿದ್ದ ಕಾರಣನೇ ನನ್ನ ಪುಟ್ಟ ನನ್ನಿಂದ ದೂರ ಆಗ್ಬಾರ್ದು ಅಂತ ಅಂತ ಹೇಳ್ತಾರೆ. ಇದರಿಂದಾಗಿ ಕೀರ್ತಿ, ಎಂಥ ಸ್ವಾರ್ಥಿಗಳು ನೀವು, ನಿಮ್ಮ ಸ್ವಾರ್ಥತನ ಅಷ್ಟೇ ನೋಡ್ಕೋತೀರಾ ಅಲ್ವಾ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಈ ಒಂದು ವಿಷಯ ನಿಮ್ಮ ಮಗನ್ ಗೊತ್ತಾದ್ರೆ ಏನಾಗತ್ತೆ ಅಂತ ಗೊತ್ತಿದ್ಯಾ? ನಾನಾಗ್ಲಿ ಲಕ್ಷ್ಮಿ ಆಗ್ಲಿ ನಿಮ್ಮ ಮಗನ ದೂರ ಮಾಡ್ಬೇಕಾಗಿಲ್ಲ, ವೈಷ್ಣವಿ ನಿಮ್ಮಿಂದ ದೂರ ಆಗ್ಬಿಡ್ತಾನೆ ಅಂತ ಹೇಳ್ತಿದ್ದಾಗೆ, ಇಲ್ಲ, ಯಾವುದೇ ಕಾರಣಕ್ಕೂ ಆ ರೀತಿ ಆಗ್ಬಾರ್ದು, ನನ್ನ ಪುಟ್ಟ ನನ್ನಿಂದ ದೂರ ಆಗ್ಬಾರ್ದು, ನಾನು ಇಷ್ಟೆಲ್ಲ ಮಾಡಿದೆ, ನನ್ನ ಪುಟ್ಟ ನನ್ನಿಂದ ದೂರ ಆಗ್ಬಾರ್ದು ಅಂತ. ನೋಡು ಕೀರ್ತಿ, ನಿನ್ಗೆ ಏನಾಗ್ಬೇಕು, ನಾನೇ ನಿನ್ ಮದ್ವೆ ಮಾಡಿಸ್ತೀನಿ ಅಂತ ಹೇಳ್ತಿದ್ರೆ ಮದ್ವೆ ಮಾಡಿಸ್ತೀನ? ನಾನು ಹೇಳದ್ನ ಮದ್ವೆ ಮಾಡ್ಕೋತೀನಿ ಅಂತ ಅಂತ ಹೇಳ್ತಿದ್ರೆ ನಂಗೆ ತುಂಬ ಚೆನ್ನಾಗಿ ಗೊತ್ತು. ನೀನು ಬೇಕಿದ್ರೆ ಮನೇಲೇ ಬಂದು ಸ್ಟ್ರೈಟಾಗಿ ವಿಷಯ ಹೇಳ್ಬೋದಿತ್ತು, ನಿನಗೆ ಕೆಂಪ ಸೀನ ಜಾತಕ ಎಲ್ಲದ ವಿಷಯ ಗೊತ್ತು, ಆದರೂ ಕೂಡ ನೀನು ಯಾಕೆ ಹೇಳಿಲ್ಲ? ನಿನಗೆ ಈಗಲೂ ಕೂಡ ವೈಷ್ಣವ್ನ ಮದುವೆ ಆಗಬೇಕು ಅನ್ನೋ ಆಸೆ ಇದೆ, ಅದೇ ಕಾರಣಕ್ಕೋಸ್ಕರ ನೀನು ಯಾವುದೇ ವಿಷಯನೂ ಕೂಡ ಹೇಳ್ದೆ ಈ ರೀತಿ ಮಂಟಪ, ಮದುವೆ ಸೀರೆ ಇದನ್ನೆಲ್ಲ ಮಾಡಿರೋದು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು ಅಂತ ಹೇಳ್ತಿದ್ದಾರೆ. ಯಾರು ಹೇಳಿದ್ದು? ನಿಮಗೆ ನಾಚಿಕೆ ಆಗಲ್ವಾ ಅಂತ ಮುಗ್ದೆ ಹುಡುಗಿಗೆ ಮೋಸ ಮಾಡಿದ್ರಲ್ಲ, ಎಷ್ಟು ಒಳ್ಳೆ ಹುಡುಗಿ, ಪಾಪ ಪ್ರಜ್ಞೆನೇ ಕಾಡಿಸ್ತಿಲ್ವಾ ನಿಮ್ಗೆ ಅಂತ ಕೀರ್ತಿ ಹೇಳ್ತಿದ್ರೆ, ನನ್ಗಿಷ್ಟೆಲ್ಲ ಮಾತಾಡ್ತಿದ್ಯಲ್ಲ ನೀನು, ಪ್ರಾರಂಭದಲ್ಲಿ ದುಡ್ಗೋಸ್ಕರ ದುಡ್ಡು ಕೊಟ್ಟು ಡೀಲ್ ಮಾಡ್ಕೊಳ್ಳೋಣ ಅಂತ ಹೇಳ್ದೆ ಅಲ್ವಾ, ಈಗ ಪಾಪ ಪುಣ್ಯ ಒಳ್ಳೇದು ಕೆಟ್ಟದ್ದು ಅಂತ ಮಾತಾಡ್ತಿದ್ಯಾ ನೀನು ಅಂತ ಕಾವೇರಿಯವರು ಕೇಳ್ತಾರೆ. ಆಗ ನಾನು ನೀವೇ ತಲೆ ಕೆಡ್ಸಿದ್ರಿ ಅಲ್ವಾ ನಂದು, ಲಕ್ಷ್ಮಿ ದುಡ್ಗೋಸ್ಕರ ಬಂದಿದ್ದಾಳೆ ಅಂತ ನಾನು ಹಾಗೆ ಅನ್ಕೊಂಡಿದ್ದೆ, ಆದ್ರೆ ಆ ನಂತರ ಗೊತ್ತಾಯ್ತು ಆಕೆ ಎಷ್ಟು ಒಳ್ಳೆಯವಳು ಅಂತ. ನನ್ಗಾಗಿರೋ ಮೋಸ ನೆನ್ಸ್ಕೊಂಡಿದ್ದೆ. ಮೂವರು ಕೂಡ ಸತ್ಯನ ತಿಳ್ಕೊಳ್ಳೋಣ, ಆ ನಂತರ ತ್ಯಾಗ ಯಾರ್ದು ಅಂತ ತಿಳ್ಕೊಳ್ಳೋಣ, ವೈಷ್ಣವಿ ಏನ್ ನಿರ್ಧಾರ ತಗೋತಾರೋ ಆಗ ಅವ್ರು ನೀನ್ ಬೇಕು ಅಂದ್ರೆ ನಾನು ಬಿಟ್ಟು ಹೋಗ್ತೀನಿ ಅನ್ನೋ ಅರ್ಥದಲ್ಲಿ ಮಾತಾಡಿದ್ಲು. ಆಗ್ಲೇ ನಾನು ತೀರ್ಮಾನ ಮಾಡ್ದೆ ಇವಳಿಗೆ ಮೋಸ ಮಾಡಬಾರ್ದು ಅಂತ, ನನಗೆ ವೈಷ್ಣವ್ನ ಮದ್ವೆ ಆಗೋ ಉದ್ದೇಶ ಇಲ್ಲ ಅಂತ ಹೇಳ್ತಾರೆ. ಮತ್ತಿನ್ಯಾಕೆ ಇಷ್ಟೆಲ್ಲ ಮಾಡ್ತಿದ್ಯಾ ಅಂತ ಹೇಳ್ತಿದ್ರೆ, ಈ ಕಡೆ ಕೀರ್ತಿ ಆ ಒಂದು ಕ್ಯಾಮ್ರಾ ಇಟ್ಟಿದ್ದು, ಆಂಟಿ ನಿಮ್ದ ಎಲ್ಲ ಒಂದು ನಡವಳಿಕೆ ನಾವು ನಡ್ಕೊಂಡಿದ್ದು ಎಲ್ಲ ನಾಟಕ ಕೂಡ ಕ್ಯಾಮ್ರಾದಲ್ಲಿ ಬಟಾಬೈಲ್ ಆಗ್ಲೇಬೇಕು, ರೆಕಾರ್ಡ್ ಆಗ್ಲೇಬೇಕು ಅಂತ ಇಟ್ಟಿದ್ದು ಎಲ್ಲವನ್ನ ಕೂಡ ನೆನ್ಪು ಮಾಡ್ಕೊಂಡೆ ನಗ್ತಾ ಇದ್ದಾಳೆ. ಜೊತೆಗೆ ಆದ್ರೆ ಅಲ್ಲಿ ಇವ್ರಿಬ್ರನ್ನ ಕೂಡ ನೋಡಿ ಎಲ್ಲವನ್ನ ಕೂಡ ಕೇಳಿಸ್ಕೊತಿರೋ ಆ ಒಬ್ಬ ವ್ಯಕ್ತಿ ಆ ಕ್ಯಾಮ್ರಾನ ನೋಡೇ ಬಿಡ್ತಾರೆ. ಹಾಗಿದ್ರೆ ಆ ಕ್ಯಾಮ್ರಾ ಕೈ ಸರ ಆ ವ್ಯಕ್ತಿ ಕೈಗಾಗ್ತದೆ. ಈ ಕಡೆ ಕೀರ್ತಿ ಮಾಡಿದ್ದು ಫಲಿಸ್ತಿಲ್ಲ, ಈ ಕಡೆ ಕಾವೇರಿ ಅವರ ಮುಖವಾಡ ಕಳ್ಸ್ಬಿಡೋಕೆ ಈ ಕಡೆ ಕೀರ್ತಿ ಕೈಲಿ ಮತ್ತೆ ಯಾವುದೇ ರೀತಿ ಸಾಕ್ಷಿ ಇಲ್ಲ. ಲಕ್ಷ್ಮೀ ಇಷ್ಟ ಬರ್ತದಾಗೆ ಈ ಕಡೆ ಕಾವೇರಿಯವರು ಹೆದ್ರೋಗ್ತಿದ್ದಾರೆ, ನನ್ನ ಮಗನ ಮುಂದೆ ನನ್ನ ಮುಖವಾಡ ಬಟ ಬಯಲಾಗ್ಬೋದು ಅಂತ. ಆದ್ರೆ ಕೀರ್ತಿ ಕೈಲಿ ಸಿಕ್ಕಂತಹ ಬ್ರಹ್ಮಾಸ್ತ್ರ ಅವಳಿಂದ ಆ ವ್ಯಕ್ತಿ ಕಸ್ಕೋತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ? ತಪ್ಪಿಸ್ಕೊಂಡೇ ಬಿಡುತ್ತಾ ಅವಳ ಕೈಯಿಂದ ಆ ಒಂದು ಬ್ರಹ್ಮಾಸ್ತ್ರ? ಏನಾಗ್ಬೋದು? ಕತೆ ಎತ್ತ ಸಾಗ್ತದೆ, ಕತೆ ಕ್ಲೈಮ್ಯಾಕ್ಸ್ ನತ್ತ ಹೇಗೆ ಹೋಗುತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.